ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಶ್ರುತಿ ಆರತಿ ಎಲ್ಲ ಮಾಡಿಸ್ಕೊಂಡು ದೃಷ್ಟಿ ಎಲ್ಲ ತೆಗೆಸ್ಕೊಂಡಿರ್ತಾಳೆ, ರೂಮಿಗೆ ಬರ್ತಾಳೆ. ಏ ಬಂದರೆ ತುಂಬ ದಿನ ಆದಮೇಲೆ ಸಿಕ್ಕಿದ್ದೀರಾ, ಮದುವೆ ಆದಮೇಲೆ ಫಸ್ಟ್ ಟೈಮ್ ಸಿಕ್ಕಿರೋದು, ಹಾಗೆ ಹೋಗಬೇಡಿ, ಹೊರಗಡೆ ಹೋಗೋಣ, ಇರಿ ಒಂದು ನಿಮಿಷ ಇದನ್ನೆಲ್ಲ ತೆಗೆದುಬಿಡ್ತೀನಿ ಅಂತ ಹೇಳಿ, ಏ ಇದನ್ನು ತೆಗೆಯೋದಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿರಿ ಅಂತ ಹೇಳಿ ಎಲ್ಲ ತೆಗೆದಿಡ್ತಾ ಇರ್ತಾಳೆ. ಅಷ್ಟರಲ್ಲಿ ರವಿ ಬರ್ತಾನೆ. ಶ್ರುತಿ ನಿಮ್ಮದೆಲ್ಲ ಊಟ ಆಯಿತಾ ಅಂತ ಹೇಳಿದಾಗ, ಇನ್ನೂ ಆಗಿಲ್ಲ, ಮತ್ತೆ ಬನ್ನಿ ಊಟ ಮಾಡೋಣ, ರವಿ ಇವರೆಲ್ಲರೂ ಬಂದಿದ್ದಾರೆ, ಹೊರಗಡೆ ಹೋಗಿ ಬರೋಣವಾ ಅಂತ ಹೇಳಿದಾಗ, ಸರಿ ಸರಿ ಓಕೆ ಆಯಿತು ಬಾ ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ಒಡವೆ ಹಾಗೆ ಸ ಹೂವಿನ ಹಾರ ಎಲ್ಲ ತೆಗೆದು ಇಟ್ಟೋಗ್ತಾಳೆ. ಅದರಲ್ಲಿ ಹೂವಿನ ಹಾರದಲ್ಲಿ ಒಂದು ಚಿನ್ನ ಸರ ಹಾಗೆ ಉಳ್ಕೊಂಡ್ಬಿಟ್ಟಿರುತ್ತೆ. ಈಗ ಮೀನಾ ಹೊರ್ಗಡೆಯಿಂದ ಬರ್ತಾ ಇರ್ತಾಳೆ. ಕಸ್ತೂರಿ ಬಂದು, ಮೀನಾ ಶ್ರುತಿ ಎಲ್ಲಮ್ಮ? ಅಲ್ಲೇ ಎಲ್ಲ ರೂಮಲ್ಲಿ ಇರಬೇಕು ಆಂಟಿ, ಶಾಂತಿ ಎಲ್ಲರನ್ನೂ ಜೊತೆಗೆ ದೇವಸ್ಥಾನ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಇದ್ಲು, ನೀನು ಹೋಗಿ ಕರ್ಕೊಂಡು ಬರ್ತೀಯಾ? ಸರಿ ಆಯಿತು ನಾನು ಕರ್ಕೊಂಬರ್ತೀನಿ ಆಂಟಿ ಅಂತ ಹೇಳಿ ಮೀನಾ ಶ್ರುತಿ ರೂಮಿಗೆ ಬರ್ತಾಳೆ. ಅಯ್ಯೋ ಇದೇನಿದು, ಇವ್ರು ಯಾರೂ ಇಲ್ಲ ಇಲ್ಲಿ, ವಾಶ್ರೂಮ್ಗೆ ಏನಾದರೂ ಹೋಗಿದ್ದಾರಾ ಅಂತ ಹೇಳಿ ಶ್ರುತಿ ಶ್ರುತಿ ಅಂತ ಕೂಗ್ತಾಳೆ. ಎಲ್ಲೂ ಇರೋದಿಲ್ಲ, ಪಾಪ ಎಲ್ಲೋದ್ರೋ ಏನೋ, ಎಲ್ಲನೂ ಹಾಗಾಗೆ ಬಿಟ್ಟೋಗ್ಬಿಟ್ಟಿದ್ದಾರೆ. ಅರೆ ಸರದೊಳಗಡೆ ಈ ಹಾರದಲ್ಲಿ ಸರ ಹಾಗೆ ಸಿಕ್ಕಾಕೊಂಡ್ಬಿಟ್ಟಿದೆ, ಮೊದಲಿದನ್ನು ತೆಗೆದವ್ರ ಅಮ್ಮನ ಕೈ ಕೊಡಬೇಕು ಅಂತ ಹೇಳಿ ಬಿಚ್ಚಿ ಕೈಯಲ್ಲಿ ಇಟ್ಕೋತಾಳೆ. ಅಷ್ಟರಲ್ಲಿ ವಾಸುದೇವ ಬರ್ತಾನೆ. ಏಯ್ ನೀನೇನೇ ಮಾಡ್ತಾ ಇದೆಯಾ ಇಲ್ಲಿ ಅಂತ ಹೇಳಿದಾಗ, ನಿಮ್ಗೇನಾದರೂ ಬೇಕಾಗಿತ್ತಾ ಸರ್? ನನಗೆ ಏನಾದರೂ ಕೊಡೋಷ್ಟು ದೊಡ್ಡೋಳಾಗಿದೆಯಾ? ಅಯ್ಯೋ ಸರ್ ಹಾಗಲ್ಲ, ಕಾಫಿ ಟೀ ಜ್ಯೂಸ್ ಆ ಥರ ಏನಾದರೂ ಬೇಕಾಗಿತ್ತಾ? ನಿನ್ನ ಹತ್ರ ಇಸ್ಕೊಂಡು ಕುಡಿಯೋ ಅಂತ ಗತಿ ಇನ್ನೂ ನನಗೆ ಬಂದಿಲ್ಲ, ಏನೋ ಕಳ್ತನ ಮಾಡೋದಕ್ಕೆ ಬಂದಿದ್ಯಾ? ಏ ಶೀಲಾ ಶೀಲಾ ಅಂತ ಹೇಳಿ ಕೂಗ್ತಾಳೆ. ಯಾಕ್ರಿ ಏನಾಯಿತು ಅಂತ ಹೇಳಿದಾಗ, ನೋಡೆ ಅಲ್ಲಿ ಅವಳ ಕೈಲಿ ಚಿನ್ನದ ಚೈನು ಅಂತ ಹೇಳಿದಾಗ, ಅರೆ ಇದು ಶ್ರುತಿದಲ್ವಾ ಅಂತ ಹೇಳಿದಾಗ, ಹೌದು, ಅಯ್ಯೋ ಸರ್ ಇದು ಅಂತ ಹೇಳಿದಾಗ, ಮುಚ್ಚೆ ಬಾಯಿ ಸಾಕು, ಇಷ್ಟೆಲ್ಲ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬಿಟ್ಟು ಊಟ ಹಾಕಿದ್ರು ಕೂಡ ಬಂದು ತಿನ್ಕೊಂಡು ಹೋಗೋದಕ್ಕಾಗದೆ ಹೂವು ಹೂವಿನ ಹಾರ ಕಟ್ಟಿ ದುಡ್ಡು ಸಂಪಾದನೆ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಚಿನ್ನ ಸರ ಕದೀತಾ ಇದೆಯಾ ಅಂತ ಹೇಳಿದಾಗ, ಅಯ್ಯೋ ಸರ್ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಶಾಂತಿ ಇದನ್ನೆಲ್ಲ ಕೇಳಿಸ್ಕೊತಾಳೆ. ಕಸ್ತೂರಿ ಹೋಗಿ ನಮ್ಮ ಮನೆಯವ್ರನ್ನ ಕರ್ಕೊಂಡು ಬಾ ಅಂತ ಹೇಳ್ತಾಳೆ. ಕಸ್ತೂರಿ ಆ ಕಡೆ ಹೋಗ್ತಾಳೆ. ಶಾಂತಿ ಬಂದು ರೂಮಲ್ಲಿ ನಿಂತ್ಕೋತಾಳೆ. ಅಯ್ಯೋ ಬೀಗ್ರೆ ಏನಾಯಿತು ಏನಾಯಿತು ಅಂತ ನನ್ನ ಕೇಳ್ತಾ ಇದ್ದೀರಲ್ಲ, ಅಲ್ಲಿ ನಿಂತಿದ್ದಾಳಲ್ಲ ಅವಳನ್ನ ಕೇಳಿ. ಎಂಥ ಲೋ ಕ್ಲಾಸ್ ಜನ, ಎಷ್ಟೇ ಆದರೂ ಅವ್ರ ಬುದ್ಧಿನ ಎಲ್ಲಿ ಬಿಟ್ಟು ಬಾಳ್ತಾರೆ, ಮರ್ಯಾದೆಯಿಂದ ಇಲ್ಲಿಂದ ಹೋದರೆ ಸರಿ ಅಂತ ಹೇಳ್ತಾಳೆ. ಮೀನಾ ಅಲ್ಲಿಂದ ಓಡ್ ಬರ್ತಾ ಇರ್ತಾಳೆ. ರಂಗನಾಥ್ ಅವರು ಹಾಗೆ ಸೂರ್ಯ ಎಲ್ಲರೂ ಕೂಡ ಬರ್ತಾರೆ. ಆಗ ಮೀನಾ ಓಡ್ ಬಂದು ತಪ್ಕೋತಾಳೆ. ಮೀನಾ ಯಾಕಮ್ಮ ಏನಾಯಿತು ಅಂತ ಹೇಳಿದಾಗ, ಇನ್ನೂ ಇಲ್ಲೇ ನಿಂತಿದೆಯೇನೆ, ಹೋದರೆ ಸರಿ, ಇಲ್ಲಾಂದರೆ ಕತ್ತಿಡ್ದು ಆಚೆ ದಬ್ಬಿಡ್ತೀನಿ ಅಂತ ಹೇಳಿದಾಗ, ವಾಸುದೇವ ಅಂತ ಹೇಳಿ ರಂಗನಾಥ್ ಅವ್ರು ಕಿರ್ತಾರೆ. ಈಗ ಏಯ್ ಯಾಕಯ್ಯ ಕಿರ್ತಾ ಇದೆಯಾ, ನನ್ನ ಮೇಲೆ ಕೆ ಕಿರ್ಚಾಡೋದಕ್ಕೂ ಮುಂಚೆ ನಿನ್ನ ಅವಳು ಏನು ಮಾಡಿದಾಳೆ ಕೇಳು ಅಂತ ಹೇಳಿದಾಗ, ಮೀನಾ ಏನಮ್ಮ ಮಾಡಿದೆ, ಏನಾಯ್ತು ಹೇಳು ಅಂತ ಹೇಳಿದಾಗ, ಏನು ಮಾಡಿದೆ ಅಂತ ಅವಳನ್ನೇನು ಕೇಳ್ತಾ ಇದೆಯಾ ಶಾಂತಮ್ಮನವರೇ, ನೀವು ನೋಡಿದ್ರಲ್ವ ಅದೇನಾಯಿತು ಅಂತ ಹೇಳಿ ಅಂತ ಹೇಳಿದಾಗ, ಅದು ಅದು ಅಂತ ಹೇಳ್ತಾರೆ. ಅವ್ರೇನು ಹೇಳೋದು, ನಾನೇ ಹೇಳ್ತೀನಿ ಕೇಳು, ಅವಳು ನನ್ನ ಮಗಳು ರೂಮಲ್ಲಿ ಚಿನ್ನ ಸರನ ಕದ್ದಿದ್ದಾಳೆ ಅಂತ ಹೇಳಿ ಹೇಳ್ತಾರೆ. ಆಗ ಏ ವಾಸುದೇವ, ನನ್ನ ಸೊಸೆ ಕಣೋ ಅವಳು, ಅವಳ ಬಗ್ಗೆ ಕೇವಲವಾಗಿ ಮಾತಾಡಬೇಡ, ಕೇವಲವಾಗಿ ಮಾತಾಡ್ತಾ ಇರೋದು ನಾನಲ್ಲ, ಕೇವಲವಾಗಿ ನಡ್ಕೊಂಡಿರೋದು ಅವಳು ಅಂತ ಹೇಳಿದಾಗ, ಕೇವಲವಾಗಿ ನಡ್ಕೊಳ್ಳೋದಕ್ಕೆ ಅವಳು ನೀನಲ್ಲ ಕಣೋ, ನನ್ನ ಸೊಸೆ ಅಂತ ಹೇಳಿ ಹೇಳ್ತಾರೆ. ಆಗ ಏ ಸಾಕು ಮುಚ್ಚಯ್ಯ ಬಾಯಿ, ಇಷ್ಟೊಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಾನು ನನ್ನ ಮಗಳಿಗೋಸ್ಕರ ಇಷ್ಟು ದೊಡ್ಡ ಫಂಕ್ಷನ್ ಮಾಡಿದ್ದೀನಿ, ಬಿಟ್ಟು ಊಟ ಹಾಕಿದ್ದೀನಿ, ತಿನ್ಕೊಂಡು ಹೋಗೋದು ಬಿಟ್ಟು ಸಾವಿರಾರು ಲಕ್ಷ ರೂಪಾಯಿ ಇದ್ದು ಸರ ಕದಿಯೋಕೆ ಬಂದಿರೋಳು ಅವಳು, ಏನು ರಿಟೈರ್ಮೆಂಟ್ ಆಗಿದೆ, ಖರ್ಚಿಗೆ ದುಡ್ಡಿಲ್ಲ ಅಂತ ಹೇಳಿ ನೀನೇ ಮಾಸ್ಟರ್ ಪ್ಲ್ಯಾನ್ ಹಾಕಿ ಕೊಟ್ಟು ಕಳ್ಸಿದ್ಯೋ ಹೇಗೆ ಅವಳಿಗೆ ಅಂತ ಹೇಳಿದಾಗ, ವಾಸುದೇವ ಮಾತಿನ ಮೇಲೆ ಹಿಡ್ತಾ ಇರಲಿ, ನನ್ನ ಸೊಸೆ ಎಂತೋಳು ಅಂತ ಹೇಳಿ ನನಗೂ ತುಂಬ ಚೆನ್ನಾಗಿ ಗೊತ್ತಿದೆ. ಏಯ್ ಶಾಂತಿ ಅಂತ ಹೇಳಿದಾಗ, ಅಯ್ಯೋ ರೀ ನಾನು ನೋಡಿದಾಗ ಅವಳ ಕೈಯಲ್ಲಿ ಸರ ಇತ್ತು ರೀ ಅಂತ ಹೇಳ್ತಾಳೆ. ಏಯ್ ಮುಚ್ಚೆ ಬಾಯಿ, ನೋಡಿದ ತಕ್ಷಣ ಎಲ್ಲನೂ ನಿಜ ಅನ್ಕೋತೀಯೇನೆ? ಇನ್ನೇನು ಅವಳು ಕದೀತಾ ಇರೋದನ್ನ ನೋಡಬೇಕಾಗಿತ್ತ? ಅವಳು ಸರನ ತೆಗ್ದಾಗ ನಾನೇ ಪ್ರತ್ಯಕ್ಷವಾಗಿ ನೋಡಿದ್ದೀನಿ, ಇದನ್ನ ನನ್ನ ಹೆಂಡ್ತಿನೂ ನೋಡಿದಾಳೆ, ನಿನ್ನ ಹೆಂಡ್ತಿನೂ ನೋಡಿದ್ದಾರೆ, ನೀನೇ ಕೇಳಯ್ಯ ಅಂತ ಹೇಳಿ ಹೇಳ್ತಾರೆ. ಪ್ರತ್ಯಕ್ಷವಾಗಿ ಕಂಡು ಕೂಡ ಪ್ರಮಾಣಿಸಿ ನೋಡು ಅಂತ ಹೇಳ್ತಾರೆ. ನೋಡು, ಹಾಗೆಲ್ಲ ನನ್ನ ಸೊಸೆ ಬಗ್ಗೆ ಮಾತಾಡಬೇಡ ಸರ್, ದಯವಿಟ್ಟು ಸರ್ ಹಾಗೆಲ್ಲ ಮಾತಾಡಬೇಡಿ ಸರ್, ನಾನು ನನ್ನ ಹೆಂಡತಿ ಹಾಗೆಲ್ಲ ಮಾಡೋಳಲ್ಲ ಸರ್, ಏನೋ ಸರನ ತೆಗೆದು ಕೊಡಬೇಕು ಅಂತ ಹೇಳಿ ತಗೊಂಡಿದ್ದಾಳೆ ಅಷ್ಟೇ. ಏಯ್ ಮುಚ್ಚಯ್ಯ ಬಾಯ, ಎಂಥ ರೌಡಿ ಪುಡಾಂಗು ಅಂತ ಗೊತ್ತು, ದೊಡ್ಡ ಮರ್ಯಾದಸ್ಥ ಯೋಗ್ಯನ್ ಥರ ಮಾತಾಡ್ತಾ ಇದೀಯಾ, ತಗೊಳ್ಳೋದ್ಯಾಕಯ್ಯ ಬೇಕಾಗಿತ್ತು? ಇಲ್ಲಿ ನಾವಿದ್ವಿ ತಾನೆ, ನಮ್ಮನ್ನು ಕರೆದ್ಬಿಟ್ಟು ಕೊಡ್ಬೋದಾಗಿತ್ತು ತಾನೆ, ಅವಳು ಯಾಕಯ್ಯ ಕೈಯಲ್ಲಿ ಮುಟ್ಟಿದ್ಲು? ಅವಳು ಮುಟ್ಟಿದ್ದು ನಿಜ ತಾನೆ, ಹೂ ಕಟ್ಟಿ ಎಷ್ಟು ದಿನ ಗೋಳಾಡೋದಕ್ಕಾಗತ್ತೆ ಅಂತ ಹೇಳಿ ಒಂದೇ ಸಲ ದುಡ್ಡು ನೋಡೋ ಆಸೆ ಇತ್ತೇನೋ ಅದಕ್ಕೆ ಕತ್ತಿದ್ದಾಳೆ. ನೀನೆಂತ ಯೋಗ್ಯ ಅಂತ ನನಗೂ ಗೊತ್ತಿದೆ ಸರ್, ನಾನು ಯೋಗ್ಯ ಅಲ್ಲ ಅಯೋಗ್ಯ, ನನಗೆ ಯೋಗ್ಯತೆ ಇಲ್ಲ ಅಂತಲೂ ಗೊತ್ತು, ಆದರೆ ನನ್ನ ಹೆಂಡ್ತಿ ಹಾಗಲ್ಲ ಸರ್ ಅಂತ ಹೇಳಿದಾಗ, ಏಯ್ ಮುಚ್ಚೋ ಬಾಯಿ, ನಿನ್ನ ಹೆಂಡ್ತಿ ಹಾಗಲ್ವಂತೆ, ನೀನೆಂತವನು ಅಂತ ಗೊತ್ತಿದೆ, ನೀನು ಹೆಂಡ್ತಿ ಎಂತವಳು ಅಂತ ಇವತ್ತು ಗೊತ್ತಾಯಿತು ಅಷ್ಟೇ, ಎಂಥ ವಂಶಕ್ಕೆ ನನ್ನ ಮಗಳು ಹೋಗಿ ಸೇರ್ಕೊಂಡಿದ್ದಾಳೆ ಅಂತ ಹೇಳಿದಾಗ, ವಾಸುದೇವ ನಿನ್ನ ಹೆಂಡ್ತಿಗೆ ಬಾಯಿ ಮುಚ್ಕೊಂಡಿದ್ರೆ ಸರಿ, ಇಲ್ಲ ಅಂತಂದರೆ ಪರಿಸ್ಥಿತಿ ಸರಿ ಇರೋದಿಲ್ಲ, ನಾನು ನಿಮ್ಮನ್ನು ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಾನೆ. ಏಯ್ ಏನೋ ಏನೋ ಮಾಡ್ತೀಯ ಅಂತ ಹೇಳಿದಾಗ, ಏಯ್ ಮುಚ್ಚಲ್ಲೇ ಬಾಯಿ ಅಂತ ಹೇಳಿ ರಂಗನಾಥ್ ಅವ್ರು ಹೇಳ್ತಾರೆ. ಏನ್ರಿ ಮರ್ಯಾದೆ ಇಲ್ಲದೆ ಮಾತಾಡ್ತಾ ಇದ್ದೀರಾ, ನಾವು ಎಷ್ಟು ದೊಡ್ಡ ಮನುಷ್ಯರು ಅಂತ ಗೊತ್ತಾ ಅಂತ ಹೇಳಿದಾಗ, ಏನೋ ದೊಡ್ಡ ಮನುಷ್ಯನ, ನಮ್ಮ ಅಪ್ಪಂಗೆ ಹಂಗೆಲ್ಲ ಮಾತಾಡ್ತೀಯ ಮಗನೇ ಇರು ಅಂತ ಹೇಳಿ ಸೂರ್ಯ ಹೋಗಿ ಚೆನ್ನಾಗಿ ಹೊಡೆದಾಕ್ಬಿಡ್ತಾನೆ. ಅಷ್ಟರಲ್ಲಿ ರವಿ ಸು ಶ್ರುತಿ ಇಬ್ಬರು ಕೂಡ ಬರ್ತಾರೆ. ಹೊಡಿತಾ ಇರೋದನ್ನ ನೋಡಿ, ಏಯ್ ಇವ್ರು ರೋಗ್ ನಿಲ್ಸೋ, ನಮ್ಮ ಅಪ್ಪಂಗೆ ಹೊಡಿತೀಯಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಏಯ್ ಏನಮ್ಮ, ಏ ಸೊಂಪಪುಡಿ, ಸತ್ಯ ಏನು ಅಂತ ಗೊತ್ತಿಲ್ಲದೆ ನೀನು ಏನೇನೋ ಮಾತಾಡಬೇಡ ಅಂತ ಹೇಳಿದಾಗ, ಸತ್ಯ ಏನಾದರೂ ಆಗಿರಲಿ ನಮ್ಮ ಅಪ್ಪನ ಮೇಲೆ ಕೈ ಮಾಡ್ತೀಯೇನೋ ನೀನು ಅಂತ ಹೇಳಿದಾಗ, ನೋಡು ಶ್ರುತಿ ಕಂದ, ಸತ್ಯ ಏನು ಇಲ್ಲಿ ಏನು ನಡೀತು ಅಂತ ಗೊತ್ತಿಲ್ಲದೆ ಅವನನ್ನು ತಪ್ಪಾಗಿ ನೋಡಬೇಡಮ್ಮ ಅಂತ ಹೇಳಿ ಹೇಳ್ತಾರೆ. ಸತ್ಯನೋ ಸುಳ್ಳೋ ಏನು ಮಾತುಕತೆ ಆಯಿತೋ ಅದು ಗೊತ್ತಿಲ್ಲ, ನಿಮ್ಮ ಅಪ್ಪ ಮಾತಾಡಿದ್ದು ತುಂಬ ಬೇಜಾರಮ್ಮ, ಅಪ್ಪ ಮಾತಾಡಿದ್ದು ತುಂಬ ಬೇಜಾರ, ಅವರು ದೊಡ್ಡೋರು ಸಾವಿರ ಮಾತಾಡ್ತಾರೆ, ನಮಗೆ ಬುದ್ಧಿ ಇರಬೇಕು ತಾನೆ, ಮನೆಯಲ್ಲಿ ಅತ್ತೆ ನನಗೆ ಎಷ್ಟೊಂದು ಸಲ ಬೇಜಾರು ಮಾಡಿದ್ದಾರೆ, ಹಾಗಂತ ನಾನು ಅತ್ತೆ ಮೇಲೆ ಕೈ ಮಾಡ್ತೀನಾ ಅಂತ ಹೇಳಿ ಕೇಳ್ತಾಳೆ. ಶಾಂತಿಗೆ ಶಾಕಾಗಿ ಹೋಗ್ಬಿಡುತ್ತೆ. ಏಯ್ ಎಷ್ಟೋ ಧೈರ್ಯ ನಿನಗೆ ನಮ್ಮ ಅಪ್ಪನ ಮೇಲೆ ಕೈ ಮಾಡೋದಕ್ಕೆ, ಅವ್ರು ಎಷ್ಟು ದೊಡ್ಡ ಮನುಷ್ಯರು. ಹೌದೌದು ನಿಮ್ಮಪ್ಪ ತುಂಬ ದೊಡ್ಡ ಮನುಷ್ಯ, ಹೌದು ಕಣೋ ನಮ್ಮಪ್ಪ ದೊಡ್ಡ ಮನುಷ್ಯ, ಇಡೀ ಊರಲ್ಲೆಲ್ಲ ನಮ್ಮಪ್ಪನ ದೊಡ್ಡ ಮನುಷ್ಯರು ಅಂತಲೇ ಅನ್ನೋದು, ಆದರೆ ನಿನ್ನನ್ನು ಇಡೀ ಊರಲ್ಲೆಲ್ಲ ಏನಂತ ಕರೆಯುತ್ತೆ ಗೊತ್ತಾ ಅಂತ ಹೇಳಿದಾಗ, ಶ್ರುತಿ ಇದೆಲ್ಲ ಇಲ್ಲಿಗೆ ಸಾಕಮ್ಮ, ಇದನ್ನು ಮುಂದುವರ್ಸೋದು ಬೇಡ, ಅಪ್ಪ ನಿನ್ನನ್ನು ನಂಬ್ಕೊಂಡು ಬಂದಿದ್ದಕ್ಕೆ ದೊಡ್ಡ ಮರ್ಯಾದೆನೇ ಕೊಟ್ಬಿಟ್ಟೆ, ದಯವಿಟ್ಟು ನಾವಿಲ್ಲಿಂದ ಹೊರಟ್ಬಿಡೋಣ, ನಡೀರಿ ನಡೀರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಶ್ರುತಿ ರವಿ ಏ ಶಾಂತಿ ನಡಿಯೇ ಅಂತ ಹೇಳಿ ಹೇಳ್ತಾರೆ. ಆಗ ಶ್ರುತಿ ಹೋಗಮ್ಮ ನಿಮ್ಮ ಮನೆಯವ್ರು ಕರೀತಾ ಇದ್ದಾರೆ ಅಂತ ಹೇಳಿ ರ ಶ್ರುತಿ ಅವರ ಅಪ್ಪ ಹೇಳ್ತಾನೆ. ಆಗ ಅಪ್ಪ ಅಂತ ಹೇಳಿ ನೋಡ್ತಾ ಇರ್ತಾಳೆ. ನೀನು ನನಗೆ ಹೇಳ್ದೆ ಮದುವೆ ಆಗಿರೋದಕ್ಕೆ ನಂಗೆ ತುಂಬಾ ಬೇಜಾರಿತ್ತಮ್ಮ, ಅದಕ್ಕೆ ನಿನ್ನ ಮೇಲೆ ಕೋಪ ಇತ್ತು, ಆದರೆ ಪ್ರೀತಿ ಇಲ್ಲದೆ ಇರಲಿಲ್ಲಮ್ಮ, ಅದಕ್ಕೋಸ್ಕರನೇ ನಿನ್ನ ಮದುವೆಯಾಗಿ ಇಷ್ಟು ದಿನ ಆದರೂ ನೋಡಿರಲಿಲ್ಲ, ನನ್ನ ಮಗಳನ್ನ ನೋಡ್ದಂಗೆ ಆಗುತ್ತೆ, ಅದ್ದೂರಿಯಾಗಿ ಫಂಕ್ಷನ್ ಆಗುತ್ತೆ ಅಂತ ಹೇಳಿ ಲಕ್ಷಾಂತರ ರೂಪಾಯಿ ಕೊಟ್ಟು ಖರ್ಚು ಮಾಡಿ ಇದನ್ನೆಲ್ಲ ಮಾಡಿದೆ, ಆದರೆ ನನಗಿಂತ ಮರ್ಯಾದೆ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲಮ್ಮ, ಹೋಗು ನಿಮ್ಮ ಮನೆಯವ್ರು ಕರಿತಾ ಇದ್ದಾರೆ ಅಂತ ಹೇಳಿ ಹೇಳ್ತಾಳೆ. ಆಗ ಅವರಮ್ಮ ಬೇಕು ಅಂತಲೇ ತುಪ್ಪ ಸರಿಯೋದಕ್ಕೆ, ಗೊತ್ತು ಕಣೆ ಗೊತ್ತು, ಎಂಥ ವಂಶಕ್ಕೆ ಸೇರ್ಕೊಂಡ್ಬಿಟ್ಟಿದ್ಯೆ, ನಮ್ಮ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಡ್ತು, ಏನೋ ಗೊತ್ತಿಲ್ಲದೆ ತಪ್ಪು ಮಾಡಿದಾಳೆ, ನಾವೇ ಅದನ್ನೆಲ್ಲ ಹೆತ್ತೋರಾಗಿ ಸಹಿಸ್ಕೋಬೇಕು ಅಂತ ಹೇಳಿ ಎನ್ ಎಣ್ಣೆತ್ತಿರೋರು ಅಂತ ಹೇಳಿ ಇಷ್ಟೆಲ್ಲ ಮಾಡಿದ್ದಕ್ಕೆ ಎಂಥ ಮರ್ಯಾದೆ ಸಿಕ್ಬಿಡ್ತು ನಿನ್ನಿಂದ, ಹೋಗು ಹೋಗು ಅಂತ ಹೇಳಿ ಹೇಳ್ತಾರೆ. ಶ್ರುತಿ ಆಗಿದ್ದೆಲ್ಲ ಆಗೋಯ್ತು, ಆಮೇಲೆ ಕೂತ್ಕೊಂಡು ಮಾತಾಡಿದ್ರಾಯ್ತು ನಡಿಯಮ್ಮ ಅಂತ ಹೇಳಿದಾಗ ನಾನು ಬರಲ್ಲ ಅಂದರೆ ಬರಲ್ಲ ಅಂತ ಹೇಳಿ ಹೇಳ್ತಾಳೆ. ಆಗ ಏನಮ್ಮ ನೀನು ಚಿಕ್ಕವಳು ಹೀಗೆಲ್ಲ ಮಾತಾಡಬಾರ್ದು ಬಾರಮ್ಮ ಅಂತ ಹೇಳಿದಾಗ ಶ್ರುತಿ ಸುಮ್ಮನೆ ಬಾ ಅಂತ ಹೇಳಿ ಹೇಳ್ತಾರೆ. ಆಗ ಆ ಅವನಿರೋ ಅಂಥ ಜಾಗಕ್ಕೆ ನಾನಲ್ಲ ನನ್ನ ಚಪ್ಪಲಿ ಕೂಡ ಬಿಡಲ್ಲ ಅಂತ ಹೇಳಿದಾಗ ಏಯ್ ಸೊಂಪಬಿಡಿ ನೀನು ಬರ್ದೇ ಇದ್ದರೆ ಕತ್ತೆ ಬಾಲ ಹೋಗೆ, ಏ ಮೀನಾ ನಡಿಯಮ್ಮ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಅದಾದಮೇಲೆ ಶ್ರುತಿ ಏನಮ್ಮ ಇದು ಅಂತ ಹೇಳಿದಾಗ ನಾನು ಬರಲ್ಲ ಅಂದರೆ ಬರಲ್ಲ ಅಷ್ಟೇ ಅಂತ ಹೇಳಿ ಶ್ರುತಿ ಅಲ್ಲಿಂದ ಮನೆ ಒಳಗಡೆ ರೂಮ್ ಒಳಗಡೆ ಓಡೋಗ್ಬಿಡ್ತಾಳೆ. ಆಗ ರವಿ ಇದೇನೋ ಇದು, ಬಾ ಹೋಗೋಣ ನಾವಾದ್ರೂ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಮ್ಮ ಏನಮ್ಮ ನೀನು, ಶ್ ರವಿನೂ ಹೀಗೆ ಬಂದುಬಿಟ್ರೆ ಶ್ರುತಿನ ಯಾರು ಕರ್ಕೊಂಡು ಬರ್ತಾರೆ, ಅವಳನ್ನ ಬಿಟ್ಬಿಟ್ಟು ಬಾ, ಆಮೇಲಿಂದ ಅವಳನ್ನು ಕರ್ಕೊಂಡು ಬರ್ತಾನೆ ಅಂತ ಹೇಳಿ ಹೇಳ್ತಾನೆ ಮನೋಜ್. ಆಗ ಸರಿ ಆಯಿತು ನೀನು ಕರ್ಕೊಂಡು ಬಾರೋ ಅಂತ ಹೇಳಿ ರವಿನ ಅಲ್ಲೇ ಬಿಟ್ಟು ಇವರೆಲ್ಲರೂ ಕೂಡ ಮನೆಗೆ ಬಂದುಬಿಡ್ತಾರೆ. ಈ ಕಡೆ ಮನೋಜ್ ಮನೆಗೆ ಬಂದ ತಕ್ಷಣವೇ ಅಮ್ಮ ಅಮ್ಮ ಅಂತ ಹೇಳಿ ಕರಿತಾ ಇರ್ತಾನೆ. ಆದರೂ ಕೂಡ ಏನು ಮಾತಾಡದೆ ಶಾಂತಿ ಗಡಿಬಿಡಿನಲ್ಲಿ ಆ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಆ ಕಡೆ ಓಡಾಡ್ತಾನೆ ಇರ್ತಾಳೆ. ರೋಹಿಣಿಯಲ್ಲಿ ಕೂತ್ಕೊಂಡಿರ್ತಾಳೆ. ಮದುವೆ ಮಂಟಪದಲ್ಲಿ ಏನೇ ಇದು ಇಷ್ಟು ದೊಡ್ಡ ಜಗಳ ಆಯಿತು, ನೀನು ಹೇಳ್ದೇ ಇದ್ದರೂ ಕೂಡ ನೋಡು ಆದಂಗೆ ಆಯ್ತಲ್ವ ನಾವು ಅಂದ್ಕೊಂಡಿದ್ದು ಅಂತ ಹೇಳಿದಾಗ ನಮ್ಮಿಂದ ಆಯಿತೋ ಯಾರಿಂದ ಆಯಿತೋ ಗೊತ್ತಿಲ್ಲ, ಆದರೆ ನಿನಗೆ ಬೇಕಾದಂಗೆ ಆಗಿದೆ ರೋಹಿಣಿ ಅಂತ ಹೇಳಿದ್ದನ್ನು ನೆನಪಿಸ್ಕೋತಾಳೆ. ಈಗ ಮನೆಗೋಗಿ ನನ್ನ ದುಡ್ಡು ನಾಟಕನ ಶುರು ಮಾಡಬೇಕು, ಇದೇ ನಂಗೆ ಒಳ್ಳೆ ಟೈಮು ಅಂತ ಹೇಳಿ ರೋಹಿಣಿ ಅಂದ್ಕೊಂಡಿರ್ತಾಳೆ. ಅದನ್ನೆಲ್ಲ ನೆನಪಿಸ್ಕೊಂಡು ಕೂತಿರ್ತಾಳೆ. ಈ ಕಡೆ ಮನೋಜ ಅಮ್ಮ ಅಮ್ಮ ನನಗೆ ಮದುವೆ ಮಂಟಪದಲ್ಲಿ ಏನೂ ತಿಂದಲೇ ಇಲ್ವಲ್ಲ, ಹೊಟ್ಟೆ ಹಸಿತಾ ಇದೆ, ಏನಾದರೂ ಮಾಡ್ಕೊಡಮ್ಮ, ಮಾಡ್ಕೊಡೋದಕ್ಕಾಗುತ್ತಾ ಅಥವಾ ದುಡ್ಡು ಕೊಡ್ತೀಯೋ, ನಾನು ಬೇರೆ ಕಡೆ ತರಿಸ್ಕೊಳ್ಳೋ ಅಂತ ಹೇಳಿ ಹೇಳ್ತಾನೆ. ಆಗ ಎದ್ದಳ ಮೇಲೆ ಎದ್ದಳ ಮೇಲೆ ಅಂತ ಹೇಳಿ ಹೇಳ್ತಾರೆ. ಆಗ ಯಾಕಮ್ಮ ಅಂತ ಹೇಳಿದಾಗ ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ಚಾಪೆ ಹಾಸ್ಕೊಂಡು ಹೋಗಿದೆ, ಇವನಿಗೆ ತಿನ್ನೋದಕ್ಕೆ ಬೇಕಂತೆ, ನಾನು ಬಡ್ಕೊಂಡೆ ಅವನ್ನ ಕರೆಯೋದು ಬೇಡ ಮ ಮಂಟಪಕ್ಕೆ ಅಂತ ಹೇಳಿ, ನಿಮ್ಮಪ್ಪ ಕೇಳಲೇ ಇಲ್ಲ, ಅವ್ನು ಬರಲಿಲ್ಲ ಅಂದರೆ ನಾನು ಬರಲ್ಲ ಅಂತ ಹೇಳ್ಬಿಟ್ರು. ಪಾಪ ದೊಡ್ಡ ಮನುಷ್ಯರು ಎಷ್ಟು ಚೆನ್ನಾಗಿ ಫಂಕ್ಷನ್ ಮಾಡಿದರು, ಅವ್ರ ಮಾನ ಮರ್ಯಾದೆ ಎಲ್ಲನೂ ತೆಗೆದುಬಿಟ್ನಲ್ಲೋ ನಿಮ್ಮ ಅಪ್ಪನಿಂದ ಅಂತ ಹೇಳಿ ತಿರುಗಿ ನೋಡ್ತಾಳೆ. ರಂಗನಾಥ್ ಅವ್ರು ಬಂದು ನಿಂತ್ಕೊಂಡಿರ್ತಾರೆ. ಏಯ್ ನಿನಗೆ ಬುದ್ಧಿ ಭ್ರಮಣೆ ಆಗಿದೆಯೋ ಅಥವಾ ಶಾರ್ಟ್ ಸೈಟ್ ಮೆಮೊರಿನೂ ಹೋಗಿದೆಯೋ ಅಂತ ಹೇಳ್ತಾರೆ. ಯಾಕ್ರಿ ಅಂತ ಹೇಳಿದಾಗ ಕಟ್ಕೊಂಡಿರೋ ಹೆಂಡ್ತಿನ ಕಳ್ಳಿ ಸುಳ್ಳಿ ಅಂತ ಹೇಳ್ತಾ ಇದ್ರೆ ಯಾವ ಗಂಡ ತಾನೇ ಸುಮ್ಮನೆ ಇರ್ತಾನೆ, ಅದಕ್ಕೆ ತಿರುಗಿಸಿ ಹೊಡೆದಿದ್ದಾನೆ. ಅಲ್ಲ ಅವನು ತಿರುಗಿಸಿ ಹೊಡೆದಿದ್ದಾನೆ ಅಂತ ಅಂದ ಮಾತ್ರಕ್ಕೆ ಎಲ್ಲ ಸರಿ ಹೋಗುತ್ತಾ? ಏಯ್ ಮುಚ್ಚೆ ಬಾಯಿ, ಈ ಕಟ್ಕೊಂಡಿರೋ ಹೆಂಡ್ತಿನ ಬೈತಾ ಇದ್ರೆ ಗಂಡ ಸುಮ್ಮನಿರ್ಲಿಲ್ಲ, ನೀನು ಎದುರುಗಡೆನೇ ನನಗೆ ಅಷ್ಟೆಲ್ಲ ಅಂತ ಇದ್ರು ಏನು ಮಾತಾಡದೆ ನಿಂತಿದ್ದೆಲೆ ದನಪಿಶಾಚಿ ಅಂತ ಹೇಳಿ ಹೊಡೆಯೋದಕ್ಕೆ ಹೋಗ್ಬಿಡ್ತಾರೆ. ಶಾಂತಿ ಅಮ್ಮ ಅಂತ ಹೇಳಿ ಹಾಗೆ ಕತ್ ಬಗ್ಗಿಸ್ಕೊತಾಳೆ. ಇದಿಷ್ಟು ಶನಿವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.